ಹೇಗಿದೆ ಅಂತ ಹೇಳಿ. ಯಾವಾಗಲೂ.
ಹಾಯ್, ನಮಸ್ಕಾರ, welcome back to the channel. ಇವತ್ತು ಗುರುವಾರ ಸಂಜೆ vlog start ಮಾಡ್ತಾ ಇದ್ದೀನಿ. ಮಗಳು ಏನಾದರೂ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಮಾಡ್ಕೊಡಮ್ಮ ಅಂತ ಹೇಳ್ತಾ ಇದ್ಲು. ಮೊದಲಿಗೆ ಪಾಪ್ಕಾರ್ನ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಆಮೇಲೆ ಇಲ್ಲ frankie ಮಾಡೋಣ, ಸುಮಾರು ದಿವಸದಿಂದ ನನಗೂ frankie ತಿನ್ಬೇಕು ಅಂತ ಅನಿಸ್ತಿತ್ತು. ಹೇಗೂ ಚಪಾತಿ ಕೂಡ ಮಾಡಿದ್ದಿತ್ತು, ಹಾಗಾಗಿ ಇಲ್ಲಿ ಅದಕ್ಕೆ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡೆ. ಇಲ್ಲಿ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ಮು, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದಾಯ್ತು. ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಈ ರೀತಿಯಾಗಿ ಈರುಳ್ಳಿಯನ್ನು ಕೈಯಲ್ಲೇ ಸ್ವಲ್ಪ ಹಿಸುಕ್ತಾ ಈ ರೀತಿಯಾಗಿ ಹಾಕೊಂಡೆ. ನಂತರ ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಹುರಿದಿದ್ದಾದ ನಂತರ ನಾನೇನು ಮಾಡ್ತೀನಿ, ಕ್ಯಾಪ್ಸಿಕಮ್ ಅನ್ನು ಕೂಡ ಹಾಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಆಗೋ ತನಕ ಹುರ್ಕೊಳ್ತೀನಿ. ಕ್ಯಾಪ್ಸಿಕಮ್ ಏನು ತುಂಬಾ ಮೃದು ಆಗೋದು ಬೇಡ, ಇಲ್ಲಿ ಸ್ವಲ್ಪ ಕ್ರಂಚಿನೆಸ್ ಇದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕೊಳ್ತೀನಿ, ಆಮೇಲೆ ಬೇಗ ಆಗತ್ತೆ ಫ್ರೈ ಮಾಡೋಕ್ಕೆ, ಅದಕ್ಕೋಸ್ಕರ. ನೆಕ್ಸ್ಟ್ ನಾನು ಇದಕ್ಕೆ ಟೊಮೆಟೊವನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಮೃದು ಆಗಿದ ನಂತರ ನಾನೇನು ಮಾಡ್ತೀನಿ, ಇದಕ್ಕೆ ಖಾರ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ ಮತ್ತು ಸ್ವಲ್ಪ ಚಿಲ್ಲಿ ಸಾಸು ಹಾಗೆ ಟೊಮೆಟೊ ಸಾಸು ಇದಿಷ್ಟನ್ನು ಹಾಕೊಳ್ತಾ ಇದ್ದೀನಿ. ಖಾರ ಪುಡಿ ಮತ್ತು ಚಿಲ್ಲಿ ಸಾಸ್ ಎರಡು ಹಾಕಿದ್ರಿಂದ ಸ್ವಲ್ಪ ಸ್ಪೈಸಿ ಆಗಿತ್ತು. ಈಗ ಇದನ್ನೆಲ್ಲ ನಾನು ಗ್ರೇವಿ ಫಿಲ್ಲಿಂಗನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ, ಚಪಾತಿಯನ್ನು ಸ್ವಲ್ಪ ಹೂ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಈಗ ಚಪಾತಿ ಬಿಸಿ ಮಾಡ್ಕೊಂಡಿದ ನಂತರ ಏನು ಮಾಡ್ತೀನಿ, ಅದಕ್ಕೆ ನಾನು ಒಂದು ಲೇಯರು ಸಾಸನ್ನು ಹಚ್ಕೊಳ್ತಾ ಇದ್ದೀನಿ. ಒಂದು ಲೇಯರ್ ಟೊಮೆಟೊ ಸಾಸ್ ಹಚ್ಕೊಂಡಿದ್ದಾದ ನಂತರ ಇದಕ್ಕೆ ನಾನೇನು ಮಾಡಿದ್ದೆ, ಸ್ಟಫಿಂಗ್ ಮಾಡಿದ್ನಲ್ಲ ಅದನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದು ಸಿಂಪಲ್ ಆಗಿ ಒಂದು veg frankie ಮನೆಯಲ್ಲಿ ದಿಢೀರ್ ಅಂತ ಮಾಡ್ಕೊಳ್ಳೋಕ್ಕೆ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದಕ್ಕೆ ಚೀಸ್ ಆಗಲಿ ಪನೀರ್ ಆಗಲಿ ಇದೆರಡು ಇದ್ದಿದ್ರೆ ಅದನ್ನು ಕೂಡ ಹಾಕಿ ಮಾಡ್ಕೊಳ್ಬೋದು, ಅದು ಕೂಡ ತುಂಬಾನೇ ಟೇಸ್ಟಿ ಆಗುತ್ತೆ. ನೆಕ್ಸ್ಟ್ ಯಾವಾಗಾರು ಮತ್ತೆ ನಾನು ಪನೀರ್ frankie ಅಥವಾ ಚೀಸ್ frankie ಮಾಡಿದಾಗ ರೆಕಾರ್ಡ್ ಮಾಡಿ ಖಂಡಿತ ಪೋಸ್ಟ್ ಮಾಡ್ತೀನಿ. ಸೊ ನಾನು ಈ ಒಂದು ದಿಢೀರ್ ಅಂತ ಮಾಡಿರುವಂಥ frankie ಮಗಳಿಗಂತೂ ತುಂಬಾನೇ ಇಷ್ಟ ಆಯಿತು. ಯಾವಾಗಾದ್ರೂ ಚಪಾತಿ ಮಾಡ್ಕೊಂಡಿದ್ದು ಉಳ್ದಿರತ್ತಲ್ವಾ, ಹಾಗೆ ಚಪಾತಿ ತಿನ್ನಿ ಅಂತ ಅಂದ್ರೆ ಮಕ್ಕಳು ಇಷ್ಟಪಡಲ್ಲ. ಈ ರೀತಿಯಾಗಿ ದಿಢೀರ್ ಅಂತ ಒಂದು frankie ರೀತಿಯಾಗಿ ಮಾಡ್ಕೊಟ್ರೆ ಮಕ್ಕಳು ಕೂಡ ತಿಂತಾರೆ, ಹಾಗೆ ನಮಗೂ ಕೂಡ ಸ್ನ್ಯಾಕ್ ಟೈಮಿಗೆ ತುಂಬಾನೇ ಚೆನ್ನಾಗಾಗತ್ತೆ ತಿನ್ನೋದಕ್ಕೆ. ಸೊ ಈಗ ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ, ಮಗಳಿಗೂ ಕೊಟ್ಟಿದ್ದಾಯ್ತು. ಇದಾದ್ಮೇಲೆ ನನಗೆ ಏನಾದರೂ ಕ್ರಾಫ್ಟ್ ಮಾಡೋಣ ಅಂತ ಅನಿಸ್ತಿತ್ತು. ಹಾಗೆ ನೂಲು ಚಾನಲ್ಗೂ ಕೂಡ ಒಂದು ವಿಡಿಯೋ ಬೇಕಲ್ವಾ ಹೇಗಿದ್ರು, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಶಾಪಿಂಗ್ ಬ್ಯಾಗನ್ನು ತಗೊಂಡು ಅದರಿಂದಲೇ ಒಂದು ವಾಲ್ ಡೆಕೋರನ್ನು ಮಾಡೋಣ ಅಂತ ಪ್ಲಾನ್ ಮಾಡಿದೆ. ಇವಾಗ ಏನ್ ಮಾಡ್ತೀನಿ ಅಂದ್ರೆ ಒಂದು ದೊಡ್ಡ ಶಾಪಿಂಗ್ ಬ್ಯಾಗನ್ನು ತಗೊಂಡು ಅದನ್ನ ಈ ತರ ಫೋಲ್ಡ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಒಂದು ಸ್ಕ್ವೇರ್ ಆಕೃತಿಯಾಗಿ ನನಗೆ ಒಂದು ಪೀಸ್ ಬೇಕಾಗಿದೆ, ಹಾಗಾಗಿ ಸೊ ನೋಡಿ ಈ ತರ ನಾನು ಕಟ್ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಏನ್ ಮಾಡ್ತೀನಿ, ಇದನ್ನ ಈ ತರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಫೋಲ್ಡ್ ಮಾಡಿಬಿಟ್ಟು ಇದರ ಸೆಂಟರ್ ಅನ್ನ ನಾನು ತೆಕ್ಕೊಳ್ಬೇಕು, ಅದಕ್ಕೋಸ್ಕರ.
ನೋಡಿ, ಈ ತರ ನಾನು ಇದರ ಸೆಂಟರ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದಾಯ್ತು. ಈಗ ಏನ್ ಮಾಡ್ತೀನಿ ಅಂದ್ರೆ ನೆಕ್ಸ್ಟ್ ಈ ತರದ ಒಂದು ಲೇಸ್ ಇದೆ ನನ್ನ ಹತ್ರ, ಇದು ಒಂದು ಕುರ್ತಿಯಿಂದ ತೆಗೆದಿಟ್ಕೊಂಡಿರುವಂತದ್ದು. ಸೊ ಆ ಲೇಸನ್ನೇ ನಾನಿಲ್ಲಿ ಅಟ್ಯಾಚ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾನೇನ್ ಮಾಡ್ತೀನಿ, ಇದನ್ನ ಈ ತರ ಸ್ಟಿಚ್ ಮಾಡ್ಕೊಂಡಿದ್ದಾದ ನಂತರ ನನ್ನ ಹತ್ರ ಇರುವಂತ ಬೇರೆ ಬೇರೆ ಲೇಸ್ಗಳು ಅಥವಾ ಸೀರೆ ಬಾರ್ಡರ್ಗಳೇನಿದೆ ಅದನ್ನ ಈ ಪ್ರಕಾರವಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಈ ರೀತಿ ಸ್ಟಿಚ್ ಮಾಡ್ತಾ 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 ಒಂದು ದೊಡ್ಡ ಪೀಸನ್ನ ರೆಡಿ ಮಾಡ್ಕೊಳ್ತೀನಿ. ಈಗ ನೆಕ್ಸ್ಟ್ ನಾನಿಲ್ಲಿ ಬೇರೆ ರೀತಿಯಾದ ಬಾರ್ಡರ್ ಅನ್ನ ತಗೊಂಡು ಅದನ್ನು ಕೂಡ ಹಿಂಗೆ ಸ್ಟಿಚ್ ಮಾಡ್ತಾ ಹೋಗ್ತಿದ್ದೀನಿ. ತುಂಬಾನೇ ಈಸಿ ಪ್ರೊಸೆಸ್ಸು, ನೀವು ಸ್ಟಿಚಿಂಗಿಗೆ ಬಿಗಿನರ್ಸ್ ಆದ್ರೂ ಕೂಡ ಆರಾಮಾಗಿ ಇದನ್ನ ಮಾಡ್ಕೊಳ್ಬಹುದು. ಹೇಗೂ ಎಲ್ಲರ ಮನೇಲೂ ಸೀರೆಯಿಂದ ತೆಗೆದಂತ ಬಾರ್ಡರ್ಸ್ ಇರುತ್ತೆ, ಹಾಗೆ ಈ ರೀತಿಯಾದ ಲೇಸ್ಗಳು ಕೂಡ ಇದ್ದೇ ಇರುತ್ತೆ. ನಿಮ್ಮ ಹತ್ರ ಇರ್ಲಿಲ್ಲ ಅಂದ್ರೆ ಇದನ್ನ ಅಂಗಡಿಯಿಂದ ಕೊಂಡ್ಕೊಳ್ಳಬಹುದು, ಯಾಕಂದ್ರೆ ಅಂಗಡಿಯಲ್ಲೂ ಕೂಡ ಇದು ಮೀಟರ್ ಲೆಕ್ಕದಲ್ಲಿ ನಮ್ಗೆ ಸಿಗತ್ತೆ. ಸೊ ಈಗ ನೋಡಿ, ನಾನು ತುದಿವರೆಗೂ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಒಂದು ಸಿಂಗಲ್ ಪೀಸು ರೆಡಿ ಇದೆ. ಸೊ ಹೀಗೆ ಸ್ಟಿಚ್ ಮಾಡ್ತಾ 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 ನಾನು ತುದಿವರೆಗೂ ಬಂದಿದ್ದಾಯ್ತು. ಇವಾಗ ಇದನ್ನ ಉಲ್ಟಾ ಇಟ್ಕೊಂಡು ನಾಲ್ಕು ಕಡೆಗೂ ಸ್ಟಿಚ್ ಅನ್ನ ಹಾಕೊಳ್ತೀನಿ. ಎಕ್ಸ್ಟ್ರಾ ಕಾಣ್ತಿರುವಂತ shopping bag ಆಗ್ಲಿ, ಬಟ್ಟೆ ಆಗ್ಲಿ ಅಥವಾ ಥ್ರೆಡ್ ಇದೆಲ್ಲ ನಾನು ಕಟ್ ಮಾಡ್ಕೊಂಡು ಇದನ್ನ ನೀಟಾಗಿ ರೆಡಿ ಮಾಡ್ಕೊಳ್ತೀನಿ. ಹೇಗಿದ್ರು ಶಾಪಿಂಗ್ ಬ್ಯಾಗು ಎಲ್ಲರ ಮನೇಲೂ ಇರುತ್ತೆ, ಅದರಿಂದ ಒಂದು ಈ ರೀತಿಯಾದ ಒಂದು ಕಸದಿಂದ ರಸ ಅಂತ ಹೇಳ್ತಾರಲ್ಲ, ಆ ರೀತಿಯಾದ ಒಂದು ಪ್ರಾಜೆಕ್ಟ್ ಇದು. ಈಗ ಏನ್ ಮಾಡ್ತೀನಿ, ಒಂದು ಲೈನಿಂಗ್ ಬಟ್ಟೆಯನ್ನ ತಗೊಂಡು ಇದನ್ನ ಮೂರು ಕಡೆಗೂ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಹಾಗೆ ಇವಾಗ ಇದನ್ನ ಸೀದಾ ಮಾಡ್ಕೊಳ್ಳೋಣ. ಸೀದಾ ಮಾಡ್ಕೊಂಡಾಗ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಇದಕ್ಕೊಂದ್ ಸ್ವಲ್ಪ ಸ್ಟಿಫ್ನೆಸ್ ಬೇಕು ಅಂತ ಹೇಳಿ ಈ ರೀತಿಯಾದ ಕಾರ್ಡ್ಬೋರ್ಡ್ ಅನ್ನ ಇದ್ರೊಳಗೆ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಕಾರ್ಡ್ಬೋರ್ಡ್ ಇನ್ಸರ್ಟ್ ಮಾಡಿದಾದ ನಂತರ ಮೇಲ್ಗಡೆ ಜಾಗ ಏನು ಓಪನ್ ಇತ್ತು ಅಲ್ಲಿ ನಾವು ಸ್ಟಿಚ್ ಹಾಕಿ ಲಾಕ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾವೀಗ ಅದನ್ನ ನೇತ್ ಹಾಕೋದಕ್ಕೆ ಒಂದು ಸ್ಟ್ರಾಪ್ ಬೇಕಲ್ವಾ, ಹಾಗಾಗಿ ಇಲ್ಲಿ ಬಾರ್ಡರ್ ಇಂದ ಮಾಡಿದಂತ ಒಂದು ಸ್ಟ್ರಾಪ್ ಅನ್ನ ತಗೊಂಡು ಅದನ್ನ ಸೆಂಟರ್ ನಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಅನ್ನು ಹಾಕೊಂಡು ಫಿನಿಶ್ ಮಾಡ್ಕೊಂಡೆ. ಹಾಗೆ ನಾನು ಇದಕ್ಕೆ ಕುಚ್ ಕಟ್ಟೋಣ ಅಂತ ಹೇಳಿ ನನ್ನ ಹತ್ರ ಅದೇ ಕಲರಿನ ಉಲನ್ ಇತ್ತು. ಸೊ ಅದನ್ನು ಕೂಡ ಇಲ್ಲಿ ಒಂದು 30 ಸಲ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಂತರ ಅದನ್ನ ಕುಚ್ ಕಟ್ತಾ ಇದ್ದೀನಿ. ಕುಚ್ ಕಟ್ಟೋಕೆ ಎಕ್ಸ್ಪರ್ಟ್ ಇರೋರ್ಗೆ ಇದು ಹೇಗೂ ಬರ್ತಾ ಇರತ್ತೆ. ನಾನು ಜಸ್ಟ್ ಇಲ್ಲಿ ಒಂದು 2-3 ಕುಚ್ಚು ಸಿಕ್ಕಿದ್ರೆ ಸಾಕಿತ್ತು ನನಗೆ, ಅದಕ್ಕೋಸ್ಕರ ಮಾಡ್ಕೊಂಡೆ. ಸೊ ನೋಡಿ ಈ ರೀತಿಯಾಗಿ ಕುಚ್ ಕೂಡ ರೆಡಿ ಆಯ್ತು. ಇದೇ ರೀತಿಯಾಗಿ ಇನ್ನೂ 2 ಕುಚ್ಚನ್ನ ರೆಡಿ ಮಾಡ್ಕೊಂಡೆ ನೋಡಿ ಹೀಗೆ. ಈಗ ಏನ್ ಮಾಡ್ತೀನಿ, ಎರಡು ಸೈಡ್ಸು ಹಾಗೆ ಮಧ್ಯದಲ್ಲಿ ಒಂದು ಸ್ಟಿಚ್ ಅನ್ನ ಹಾಕಿ ನಾನು ಈ ಒಂದು ಕುಚ್ಚನ್ನ ಜೋಡಿಸ್ಕೊಂಡ್ ಬಿಡ್ತೀನಿ. ನಿಮ್ಮ ಹತ್ರ ಫ್ಯಾಬ್ರಿಕ್ ಗ್ಲೂ ಇದ್ರೆ ಅದನ್ನು ಕೂಡ ಯೂಸ್ ಮಾಡಬಹುದು. ನೋಡಿ ಈ ರೀತಿಯಾಗಿ ಎರಡು ತುದಿಗೂ ಮಾಡ್ಕೊಳ್ಬಹುದು. ಜಸ್ಟ್ ಒಂದು shopping bag ಇದ್ರೆ ಸಾಕು. ಹಾಗೆ ಸೀರೆಯ ಬಾರ್ಡರ್ಸ್ ಇಂದ ಈ ರೀತಿಯಾದ ಒಂದು wall hanging ಅನ್ನ ಮಾಡ್ಕೊಳ್ಬಹುದು. ಇದನ್ನ ಮಾಡಿದ ನಂತರ ನನಗೂ ಕೂಡ ತುಂಬಾನೇ ಖುಷಿ ಆಯ್ತು. ಪ್ರಾಡಕ್ಟ್ ಈ ರೀತಿಯಾಗಿ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ ಸ್ಟಾರ್ಟ್ ಮಾಡಿದಾಗ. ಸೊ ನಮ್ಮ ಮನೇಲೂ ಎಲ್ರಿಗೂ ಇದನ್ನ ನೋಡಿ ಇಷ್ಟ ಆಯ್ತು. ಇದನ್ನ ಈ ರೀತಿಯಾಗಿ ನಾನು ಗೋಡೆಗೆ ನೇತು ಹಾಕಿದೆ. ನೋಡಿ ಇಲ್ಲಿ ಫೈನಲ್ ಪ್ರಾಡಕ್ಟ್ ಹಿಂಗ್ ಕಾಣಿಸ್ತಿದೆ.
ಇತ್ತಲ್ಲ, ಅದನ್ನೆಲ್ಲ ಬಳಸಿ ಈ ರೀತಿಯಾದ ಒಂದು ವಾಲ್ ಡೆಕೋರ್ಗೆ ಒಂದು ಐಟಮನ್ನು ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಯಾವಾಗ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ನೋಡಿ ಇಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೊಂದು ಎಕ್ಸ್ಟ್ರಾ ಉಲ್ಲನ್ನಿಂದ ಕುಚ್ಚು ಕಟ್ಟಿದ್ದೀನಿ. ಅದು ನೀವು ಬಾಲ್ ರೀತಿಯಾಗಿ ಕೂಡ ಮಾಡ್ಬೋದು, ಪಾಮ್ ಪಾಮ್ ಬಾಲ್ಸ್ ಥರ, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಇದು ನಮ್ಮ ಫೈನಲ್ ಪ್ರಾಡಕ್ಟ್. ನೋಡಿ, ಈ ರೀತಿಯದು ನಾನು ತುಂಬ ಕಡೆ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ನೆಲ್ಲ ಮಾರ್ತಾರಲ್ವ, ಅಲ್ಲಿ ನೋಡಿದ್ದೆ. ಅಲ್ಲೆಲ್ಲ ತುಂಬಾ ನಿಮಗೆ ಕಾಸ್ಟ್ಲಿ ಇರುತ್ತೆ, 1000 ಮೇಲೆ ಇರುತ್ತೆ ಇದನ್ನು ತಗೊಳಕ್ಕೆ ಹೋದರೆ. ಮನೇಲಿ ಮಾಡೋದಾದರೆ ಒಂದು 20 ರೂಪಾಯಿ ಕೂಡ ಖರ್ಚು ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸೊ.
ಹಾಗೆ ಸ್ಟಿಚಿಂಗ್ ಎಲ್ಲ ಮಾಡಿದ ನಂತರ ತುಂಬಾನೇ ಸೆಕೆ ಆಗ್ತಾ ಇತ್ತು. ಮಗಳು ಕೂಡ ಏನಾದ್ರೂ ತಣ್ಣಗೆ ಕುಡಿಯೋದಕ್ಕೆ ಮಾಡು ಅಮ್ಮ ಅಂತ ಹೇಳ್ತಿದ್ಲು. ಜ್ಯೂಸ್ ಎಲ್ಲ ಮಾಡಿದಾಯ್ತು. ಹಾಗೆ ನಾಳೆಗೆ ಇಷ್ಟೊತ್ತಿಗೆ ಮತ್ತೆ ಏನಾದ್ರು ತಣ್ಣಗೆ ಬೇಕಾಗತ್ತಲ್ವಾ, ಹಾಗಾಗಿ ಒಂದು ಐಸ್ ಕ್ಯಾಂಡಿಯನ್ನ ಮಾಡೋಣ ಅಂತ ಬಂದೆ. ಈ ಟ್ಯಾಂಜ್ ಪ್ಯಾಕೆಟ್ ರೆಡಿಮೇಡ್ ಏನ್ ಬರುತ್ತೆ ಅದನ್ನ ಒಂದ್ ಪ್ಯಾಕೆಟ್ ಫುಲ್ಲು ನಾನು ಹಾಕೊಂಡಿದ್ದೀನಿ. ಒಂದು 10 ರುಪಿ ಪ್ಯಾಕೆಟ್ ಅನ್ಸುತ್ತೆ. ಅದಕ್ಕೆ ಒಂದ್ 2 ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನ ಹಾಕಿ ನೀರನ್ನ ಹಾಕಿ ಈ ರೀತಿ ಅದನ್ನ ಚೆನ್ನಾಗಿ ಸಕ್ಕರೆ ಕರ್ಗೋ ತನಕ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಈ ರೀತಿಯಾದ ಮೌಲ್ಡ್ಗಳು ಬರುತ್ತಲ್ವ, ಕುಲ್ಫಿ ಮೌಲ್ಡ್ಗಳು, ಅದರಲ್ಲಿ ನಿಮ್ಮ ಹತ್ರ ಇದ್ರೆ ಹಾಕೊಳ್ಬೋದು, ಇಲ್ಲದೆ ಇದ್ರೆ ನಾರ್ಮಲ್ ಸ್ಟೀಲ್ ತಟ್ಟೆಗಳಿರತ್ತಲ್ಲ ಅದಕ್ಕೂ ಕೂಡ ಈ ರೀತಿಯಾಗಿ ಈ ಜ್ಯೂಸನ್ನ ಫಿಲ್ ಮಾಡಿ ಇದನ್ನ ಡೀಪ್ ಫ್ರೀಸ್ ಮಾಡಿದ್ರೆ ಒಂದು 9ರಿಂದ 10 ಗಂಟೆಗಳ ಕಾಲ ಅದು ಚೆನ್ನಾಗಿ ಒಂದು ice candy ರೀತಿಯಾಗಿ ಬರುತ್ತೆ. ಮಕ್ಕಳಿಗೆ ಹೋಗಿ ಬಂದು ಕೈಯಲ್ಲಿ ಹಿಡ್ಕೊಂಡು ತಿನ್ನೋಕೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಇದಕ್ಕೆಲ್ಲ ಜ್ಯೂಸನ್ನು ತುಂಬಿಕೊಂಡಿದ್ದಾದ ನಂತರ ಈ ರೀತಿಯಾದ ice candy ಕಡ್ಡಿಗಳು ಇತ್ತು ನನ್ನ ಹತ್ರ. ಸೊ ಅದನ್ನ ಏನ್ ಮಾಡ್ತೀನಿ, ಅದನ್ನ ಈ ಪ್ರಕಾರವಾಗಿ ಇಟ್ಬಿಟ್ಟು ಇದನ್ನ ಡೀಪ್ ಫ್ರೀಸ್ ಮಾಡ್ತೀನಿ ಒಂದು 10 ಗಂಟೆಗಳ ಕಾಲ. ಸೊ 10 ಗಂಟೆಗಳ ಕಾಲ ತೆಗೆದು ನೋಡಿದಾಗ ನೋಡಿ ಈ ರೀತಿಯಾಗಿ ಇದು ರೆಡಿ ಬಂದಿದೆ. ರೆಡಿಮೇಡ್ ice candy ಅಂತ ಏನ್ ಹೇಳ್ತೀವಲ್ಲ ಅದೇ ರೀತಿಯಾಗಿ ಕಾಣಿಸ್ತಾ ಇದೆ. ಇದೇ ರೀತಿಯಲ್ಲಿ ನೀವು ಬೇರೆ ಬೇರೆ ಜ್ಯೂಸ್ಗಳನ್ನು ಕೂಡ ಮಾಡ್ಕೊಳ್ಬಹುದು. ಈಗ ಒಂದು ತಟ್ಟೆಯಲ್ಲಿ ನೀರನ್ನ ಹಾಕೊಂಡು ನಂತರ ಈ ಕುಲ್ಫಿ ಮೋಲ್ಡನ್ನ ತೆಗೆಯೋದಕ್ಕೆ ಈಸಿ ಆಗತ್ತೆ. ಈ ರೀತಿ ಒಂದು 2 ಸೆಕೆಂಡ್ ಅದ್ದಿದ್ರೆ ತುಂಬಾನೇ ಈಸಿಯಾಗಿ ice candy ಏನಿದೆ ಅದು ಹೊರಗೆ ಬರುತ್ತೆ. ನನ್ನ ಮಗಳಿಗಂತೂ ಇದು ಕೂಡ ತುಂಬಾನೇ ಇಷ್ಟ ಆಯ್ತು. ಸೊ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ಹೊಸ vlog ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Take care and bye.